ನಮಸ್ಕಾರ ವೀಕ್ಷಕರೇ, News four kannada ಕ್ಕೆ ಸ್ವಾಗತ. ನಾನು Satish Hosahalli. J D S ಅಸ್ತಿತ್ವದಲ್ಲಿ ಉಳಿಲೇಬೇಕು ಅಂತಂದ್ರೆ, ಕರ್ನಾಟಕದ ಅಸ್ಮಿತೆ ಇದು, ಕರ್ನಾಟಕದ ಪಕ್ಷ ಉಳಿಬೇಕು ಅಂತಂದ್ರೆ ಕುಮಾರಸ್ವಾಮಿ ಅವರು ಈಗೊಂದು ಗಟ್ಟಿ ನಿರ್ಧಾರವನ್ನು ತಗೋಬೇಕು. ಅನಿವಾರ್ಯವಾಗಿ ಈ ನಿರ್ಧಾರಕ್ಕೆ ಅವ್ರು ಬದ್ಧರಾಗಬೇಕು, ನಿರ್ಧಾರವನ್ನು ತಗೋಬೇಕಾದಂಥ ಪರಿಸ್ಥಿತಿಗೆ ಇವತ್ತು ಜೆ ಡಿ ಎಸ್ ಬಂದು ನಿಂತಿದೆ. ಈಗಾಗಲೇ ಜೆ ಡಿ ಎಸ್ ಇರ್ತಕ್ಕಂಥವ್ರು ಈಗ ಅವರು ಏನೇ ಹೇಳ್ಬೋದು, ನಾವು ಹೋಗಲ್ಲ, ಅವ್ರಿಗೆ ತಾಕತ್ತಿದ್ರೆ ನಮ್ಮನ್ನ ಕರ್ಕೊಳ್ಳಿ, ಪಕ್ಷ ಬಿಟ್ಟು ಒಬ್ಬ ಒಬ್ಬನ ಕರ್ಕೊಂಡು ಹೋಗ್ಲಿ ಅಂತೆಲ್ಲ ಅವ್ರು ಹೇಳಿಕೆಯನ್ನು ಕೊಡ್ತಾ ಹೋಗ್ಬೋದು. ಆದರೆ ಪ್ರತಿಯೊಬ್ಬನಿಗೆ ಗೊತ್ತು, ಜೆ ಡಿ ಎಸ್ಗೆ ಜೆ ಡಿ ಎಸ್ ಅಲ್ಲಿದ್ರೆ ನಮ್ಮ ಭವಿಷ್ಯ ಸಾಧ್ಯ ಇಲ್ಲ, ಭವಿಷ್ಯದ ರಾಜಕಾರಣ ಸಾಧ್ಯವಿಲ್ಲ. ನಿಜವಾಗ್ಲೂ ನಮ್ಮ ರಾಜಕಾರಣದ ಭವಿಷ್ಯವನ್ನ ಮಂಕಾಗ್ಸುತ್ತೆ ಜೆ ಡಿ ಎಸ್ ಅನ್ನೋದು ಪ್ರತಿಯೊಬ್ಬ ಶಾಸಕರಿಗೂ, ಜೆ ಡಿ ಎಸ್ ಅಲ್ಲಿ ಗೆದ್ದಿರ್ತಕ್ಕಂಥ ಶಾಸಕನಿಗೂ ಕೂಡ ಗೊತ್ತಿದೆ. ಸೊ ಯಾಕೆ ಅಂತಂದ್ರೆ ಜೆ ಡಿ ಎಸ್ ಮೊದಲು ಎಷ್ಟೇ ಇದಾಗಿ ಇವ್ರು ಏನೇ ಹೋರಾಟ ಇದು ಮಾಡಿದ್ರು ಕೂಡ, ಕಾಂಗ್ರೆಸ್ ಬಿಜೆಪಿ ಎಷ್ಟೇ ಇದು ಮಾಡಿದ್ರು ಕೂಡ ಜೆ ಡಿ ಎಸ್ ಗೆಲುವು ಸಾಧಿಸ್ತಾ ಇತ್ತು. ತನ್ನದೇ ಆದಂಥ ಒಂದಷ್ಟು ಸೀಟ್ಗಳನ್ನ ಗೆದ್ಕೊಬಂದು ವಿಧಾನಸೌಧದೊಳಗಡೆ ಕರ್ಕೊಂಡು ಹೋಗ್ತಾ ಇತ್ತು. ಆದ್ರೆ ಈ ಬಾರಿ ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ಇದೆಯಲ್ಲ, ಅದು ಸಾಧ್ಯನಾ? ಅದು ಸಾಧ್ಯ. ಅಷ್ಟು ಸೀಟ್ಗಳನ್ನು ಗೆಲ್ಲಿಸ್ಕೊಂಡು ಹೋಗ್, ಈಗ ಹತ್ತೊಂಬತ್ತು ಗೆದ್ದಿದ್ದಾರಲ್ಲ, ಹತ್ತೊಂಬತ್ತು ಸೀಟ್ಗಳನ್ನ ಪುನಃ ಗೆಲ್ಲಿಸ್ಕೊಂಡು ಹೋಗ್ ಸಾಧ್ಯನಾ ಅಂದ್ರೆ ಖಂಡಿತ ಕಷ್ಟ, ಖಂಡಿತ ಕಷ್ಟ. ಯಾಕೆ ಅಂತಂದ್ರೆ ನೋಡಿ, ಜೆ ಡಿ ಎಸ್ ಅಲ್ಲಿ ಗೆದ್ದಿದ್ದಾರಲ್ಲ ಅವರೆಲ್ಲರ ಗೆಲುವಿಗೆ ಅಹಿಂದ ವೋಟರ್ಸ್ ಕಾಣಿಕೆ ಇದೆ, ಅವರೆಲ್ಲರ ಗೆಲುವಿಗೆ ಅಹಿಂದ ವೋಟರ್ಸ್ ಕಾಣಿಕೆ ಇದೆ. ಈಗ ಹಾಸನದಲ್ಲಿ ಸ್ವರೂಪ್ ಪ್ರಕಾಶ್ ತಾಂಡ್ರೆ ಸ್ವರೂಪ್ ಪ್ರಕಾಶ್ ಗೆದ್ದಿದ್ದೇಗೆ? ಜಸ್ಟ್ ಒಂದು ಸಣ್ಣ ಉದಾಹರಣೆ, ಸ್ವರೂಪ್ ಪ್ರಕಾಶ್ ಗೆಲುವಿಗೆ ಯಾರು ಕಾರಣ ಆಗಿದ್ದು? ಒಂದು ವೇಳೆ ಅವತ್ತೇನಾದ್ರೂ ಅಹಿಂದ ವೋಟರ್ಸು, ಅಲ್ಪಸಂಖ್ಯಾತರಿರ್ಬೋದು, ದಲಿತರಿರ್ಬೋದು, ಹಿಂದುಳಿದವರು ಇರ್ಬೋದು, ಅಥವಾ ಬೇರೆ ಇತರೆ ಸಣ್ಣ ಪುಟ್ಟ ಜಾತಿಯವರು ಎಲ್ಲರೂ ಕೂಡ ವೋಟ್ ಕೊಡ್ಲಿಲ್ಲ ಅಂತಂದ್ರೆ ಹೇಗೆ ಸ್ವರೂಪ್ ಪ್ರಕಾಶ್ ಗೆಲ್ತಾ ಇದ್ರಲ್ಲಿ? ಯಾಕೆಂದ್ರೆ ಪ್ರೀತಮ್ ಗೌಡ್ರು ಸುಲಭ ಇತ್ತು ಚುನಾವಣೆ ಅಂತ ಚುನಾವಣೆಯನ್ನ ಅಲ್ಲಿ ಅವ್ರು ಗೆದ್ರು ಅಂದ್ರೆ ಅದಕ್ಕೆ ಕಾರಣ ಎಲ್ಲ ಅಹಿಂದ ವೋಟರ್ಸ್ ಒಂದಾಗಿ ಸ್ವರೂಪ್ ಪ್ರಕಾಶ್ಗೆ ಮತ ಕೊಟ್ಟ ಕಾರಣ ಸ್ವರೂಪ್ ಪ್ರಕಾಶ್ ಗೆಲುವನ್ನು ಸಾಧಿಸಿದ್ರು. ಅದೇ ತರ ಇನ್ನ ನಾವು ರೇವಣ್ಣ ತಗೊಂಡ್ರೆ ರೇವಣ್ಣ ಗೆದ್ದದ್ದು ಹೇಗೆ? ಇಲ್ಲ ರೇವಣ್ಣ ಗೆಲ್ತಿದ್ರ? ಗೆದ್ದದೆಷ್ಟಲ್ಲಿ? ಕೇವಲ ನಾಲ್ಕೂವರೆ ಸಾವಿರ ಮತಗಳ ಅಂತರದಲ್ಲಿ. ಜಾಸ್ತಿ ಏನು ಭಯಂಕರ ಲೀಡರ್ ರೇವಣ್ಣ ಗೆಲ್ಲಿಲ್ಲ, ಕೇವಲ ನಾಲ್ಕೂವರೆ ಸಾವಿರ ವೋಟ್. ಒಂದ್ ವೇಳೆ ಏನಾದ್ರೂ ಅಲ್ಲಿ ರೇವಣ್ಣನಿಗೆ ಅಹಿಂದ ವೋಟ್ ಬರ್ಲಿಲ್ಲ ಅಂದಿದ್ರೆ ಯಾವುದೇ ಕಾರಣಕ್ಕೂ ರೇವಣ್ಣ ಗೆಲ್ತಿರ್ಲಿಲ್ಲ, ರೇವಣ್ಣ ಗೆಲ್ತಿರ್ಲಿಲ್ಲ, ಚನ್ನರಾಯಪಟ್ಟಣ ಬಾಲಕೃಷ್ಣ ಗೆಲ್ತಿರ್ಲಿಲ್ಲ. ಜೆ ಡಿ ಎಸ್ ಅಲ್ಲಿ ಇವತ್ತು ಗೆದ್ದಿರ್ತಕ್ಕಂಥವ್ರು ಇದ್ದಾರಲ್ಲ, ಹತ್ತು ಹದಿನೆಂಟು ಶಾಸಕರಿದ್ದಾರೆ ಈಗ ಅಲ್ಲಿ, ಹದಿನೆಂಟು ಶಾಸಕರಿದ್ದಾರೆ. ಹದಿನೆಂಟು ಶಾಸಕರು ಕೂಡ ಪ್ರಾಮಾಣಿಕವಾಗಿ ಹೇಳಿ, ಅಹಿಂದ ಓಟ್ ತಗೊಳ್ಳದೆ ನಾವು ಗೆದ್ದು ಬಂದಿದ್ದೇವೆ, ನಮ್ಗೆ ಅಹಿಂದ ಓಟ್ ಅಗತ್ಯ ಇರಲಿಲ್ಲ, ಅವ್ರು ಹಾಕದೇ ಇದ್ರು ನಾವು ಗೆಲ್ತಾ ಇದ್ವಿ ಅಂತ ಪ್ರಾಮಾಣಿಕವಾಗಿ ಅವ್ರು ಹೇಳಿ ಸಾಧ್ಯನೇ ಇಲ್ಲ. ಕಾರಣ ಏನಂದ್ರೆ ಅವರ ಎಲ್ಲರ ಗೆಲುವಿಗೆ ಕಾಣಿಕೆ ನೀಡಿದ್ದು ಅಹಿಂದ ವೋಟರ್ಸ್. ಅಹಿಂದ ವೋಟರ್ಸ್ ಇಂದಾನೆ ಈ ಒಂದು ಏನು ಜೆ ಡಿ ಎಸ್ ಇಂದ ಗೆದ್ದು ಬಂದಿರಲ್ಲ ಅವರೆಲ್ಲರೂ ಕೂಡ ಅಹಿಂದ ವೋಟರ್ಸ್ ಇಂದಾನೇ ಗೆದ್ದಿರ್ತಕ್ಕಂಥದ್ದು. ಎಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಗೆದ್ದು ಬಿಡ್ತಾರೋ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಅಲ್ಲಿ ವೋಟ್ ಕೊಡ್ತಿದ್ದಂಥವ್ರು ಕೂಡ ಜೆ ಡಿ ಎಸ್ಗೆ ವೋಟ್ ಹಾಕಿದ್ದಾರೆ, ಕಾಂಗ್ರೆಸ್ ವೋಟ್ ಕೊಡ್ತಿದ್ದವರು ಕೂಡ ಜೆ ಡಿ ಎಸ್ಗೆ ವೋಟ್ ಹಾಕಿ ಅವರನ್ನು ಗೆಲ್ಲಿಸ್ಕಳಿಸಿದ್ದಾರೆ. ಜಿ ಟಿ ದೇವೇಗೌಡರು ಗೆಲುವಿಗೆ ಯಾವ್ದು ಕಾರಣ? ಹಾಗಾದ್ರೆ ಅಹಿಂದ ವೋಟ್ ಇಂದಲೇ ಜಿ ಟಿ ದೇವೇಗೌಡರ ಮಗ ಗೆದ್ದು ಬಿಡ್ತಾನ? ಗೆಲ್ಲಕ್ ಸಾಧ್ಯನಾ ಹುಣಸೂರಲ್ಲಿ? ಸಾಧ್ಯನೇ ಇಲ್ಲ. ಅಹಿಂದ ವೋಟರ್ಸ್ ವೋಟ್ ಕೊಡ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಗೆಲ್ಲಿಕ್ಕಾಗಲ್ಲ.
ಇವರೆಲ್ಲರೂ ಕೂಡ ಅಹಿಂದ ವೋಟರ್ಸ್ ಋಣದಲ್ಲಿದ್ದಾರೆ. ಮೊನ್ನೆ ರೇವಣ್ಣ ಹೇಳ್ತಾರೆ, ದೇವೇಗೌಡರು ಒಂದು ಸಂದರ್ಭದಲ್ಲಿ ಏಯ್ಟಿ ಏಯ್ಟಿ ನೈನ್ ಅಲ್ಲಿ ಯಾ ಎರಡು ಸೀಟನ್ನು ಗೆದ್ದಿದ್ರು. ಎರಡು ಸೀಟ್ ಗೆದ್ದಿದ್ದಂತ ದೇವೇಗೌಡರು ಕಥೆನೇ ಮುಗೀತು ಅನ್ಕೊಂಡಿದ್ದ ಅನ್ಕೊಂಡಿದ್ರು ಎಲ್ಲರೂ ಕೂಡ. ಆದ್ರೆ ದೇವೇಗೌಡರು ಅಲ್ಲಿನ ನಂತರ ಅಷ್ಟೆಲ್ಲ ಆಗಿ ಬರೀ ಎರಡು ಸೀಟ್ ಗೆದ್ದ ನಂತರ ಪುನಃ ರಾಜಕಾರಣದಲ್ಲಿ ಬೆಳೆದು ಮುಖ್ಯಮಂತ್ರಿ ಆದ್ರು, ಈ ದೇಶದ ಪ್ರಧಾನಮಂತ್ರಿ ಆದ್ರು ಅಂತ. ಆದ್ರೆ ರೇವಣ್ಣ ಅವ್ರಿಗೆ ಗೊತ್ತಿಲ್ಲ, ಅವತ್ತು ರೇವ ಏನು ದೇವೇಗೌಡರಿದ್ರು, ದೇವೇಗೌಡರು ಅವತ್ತು ಅಹಿಂದ ವೋಟರ್ಸ್ನ ಬಿಟ್ಟಿರ್ಲಿಲ್ಲ, ಅಹಿಂದ ವೋಟರ್ಸ್ ಬೆನ್ನಿಗಿದ್ರು. ಸೋತ್ರು ಕೂಡ ಎರಡೇ ಎರಡು ಸೀಟ್ ಕೊಟ್ಟರು ಕೂಡ ದೇವೇಗೌಡರು ಅಹಿಂದ ವೋಟರ್ಸ್ ಬೆನ್ನಿಗೆ ನಿಂತರು. ಅಹಿಂದ ವೋಟರ್ಸ್ ಯಾವತ್ತೂ ಕೈ ಬಿಡ್ಲಿಲ್ಲ. ಅವರು ಅಲ್ಪಸಂಖ್ಯಾತರಿರ್ಬೋದು, ದಲಿತರಿರ್ಬೋದು, ಅಥವಾ ಬೇರೆ ಬೇರೆ ಸಣ್ಣ ಪುಟ್ಟ ಜಾತಿಗಳಿರುವ ಇದಾವಲ್ಲ, ಎಲ್ಲ ಜಾತಿಗಳನ್ನ ತಮ್ಮ ಜೊತೆಯಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು. ಅದೇ ದೇವೇಗೌಡರು ಇವಾಗ ಹೇಳಿಕೆಯನ್ನ ಕೊಟ್ಟಿದ್ದು, ನಾನು ಮುಂದಿನ ಜನ್ಮ ಅಂತಿದ್ರೆ ನಾನು ಮುಸಲ್ಮಾನನಾಗಿ ಹುಡ್ತೀನಿ ಅಂತ ಹೇಳಿದ್ದು ಬೇರೆ ಯಾವ ರಾಜಕಾರಣಿನೂ ಅಲ್ಲ, ಇದೇ ದೇವೇಗೌಡರು ಆ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಎಲ್ಲ ಹೇಳಿಕೆಗಳು ಮುಂದೆ ದೇವೇಗೌಡರು ಪ್ರಧಾನಮಂತ್ರಿ ಆಗ್ಲಿಕ್ಕೆ, ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಹಕಾರವನ್ನ ನೀಡಿದ್ದು. ಈ ರಾಜ್ಯದಲ್ಲಿ ನೂರ ಇಪ್ಪತ್ತೊಂದು ಸೀಟನ್ನ ಗೆಲ್ಲಿಸ್ಕೊಟ್ಟದ್ದು ಕೂಡ ಇದೇ ಅಹಿಂದ ಅಹಿಂದ ವೋಟರ್ಸ್. ಯಾವಾಗ ಕುಮಾರಸ್ವಾಮಿ ಅವರು ಈ ಅಹಿಂದ ವೋಟರ್ಸಿಗೆ ಬೆನ್ನು ಹಾಕಿದ್ರು, ಬೆನ್ನು ಹಾಕ್ತಾರೆ ಅಂತ ಗೊತ್ತಾಯ್ತು, ಆಗ ಎಲ್ಲ ಅಹಿಂದ ವೋಟರ್ಸ್ ಸಿದ್ದರಾಮಯ್ಯನ ಹಿಂದೆ ಹೊರಟರು. ಸಿದ್ದರಾಮಯ್ಯನೇ ನಮ್ಮ ನಾಯಕ ಅನ್ನೋ ಸ್ಥಿತಿಗೆ ಬಂದ್ರು. ಅಲ್ಲಿವರೆಗೆ they Ahinda ವೋಟರ್ಸ್ಗಳಿಗೆ ದೇವೇಗೌಡರ ನಾಯಕರಾಗಿದ್ರು. ದೇವೇಗೌಡರೇ ನಾಯಕರು ಅಹಿಂದ ವೋಟರ್ಸ್ಗೆ. ಒಕ್ಕಲಿಗರಿಗೆ ಹೇಗೆ ದೇವೇಗೌಡರು ನಮ್ಮ ನಾಯಕರು ಅಂತ ಒಪ್ಕೋತಾರೋ ಅದೇ ರೀತಿಯಲ್ಲಿ ಈ ದೇಶದ ಅಲ್ಪಸಂಖ್ಯಾತರು, ದಲಿತರು, ದಮನಿತರು, ಈ ಥರ ಸಣ್ಣ ಪುಟ್ಟ ಜಾಸ್ತಿಯ ಜಾತಿಗಳು ಕೂಡ ದೇವೇಗೌಡರು ನಮ್ಮ ನಾಯಕರು ಅಂತ ಕೇಳ್ತಾ ಇದ್ರು. ಯಾವಾಗ ಕುಮಾರಸ್ವಾಮಿ ಪ್ರವರ್ಧಮಾನಕ್ಕೆ ಬಂದ್ರು, ಅವ್ರು ಪ್ರಧಾ ಪ್ರವರ್ಧಮಾನಕ್ಕೆ ಬಂದ ಕೂಡಲೇ ಅಹಿಂದ ವೋಟರ್ಸ್ ಅವರಿಂದ ಬೈಫರ್ಕೇಟ್ ಆದ್ರು, ಅವರಿಂದ ದೂರ ಆದ್ರು. ಅವರಿಂದ ದೂರ ಆಗ್ಲಿಕ್ಕೆ ಸಹ ನಿಧಾನವಾಗಿ ಒಂದೊಂದೇ ಹೆಜ್ಜೆ ಇಡ್ತಾ ಬಂದ್ರು. ಅಂತಿಮವಾಗಿ ಕಳೆದ ಬಾರಿ ಯಾವಾಗ ಇವರು ಹೋಗಿ ಎನ್ ಡಿ ಎ ಜೊತೆ ಸೇರ್ಪಡೆಗೊಂಡ್ರು, ಸೇರ್ಪಡೆಗೊಂಡಲ್ಲಿ ಮಂತ್ರಿ ಆದ್ರು, ಆಗ ಸಂಪೂರ್ಣವಾಗಿ ದೂರ ಆದ್ರು, ಸಂಪೂರ್ಣವಾಗಿ ದೂರ ಆದ್ರು. ಈಗ ಏನು ಅವ್ರ ಮಗ ಹೇಳ್ತಾನಲ್ಲ, ನನಗೆ ಒಂದು ಸಮುದಾಯದ ಓಟ್ ಕೊಟ್ಟಿಲ್ಲ, ಆ ಕಾರಣಕ್ಕೆ ನಾನು ಸೋತೆ ಅಂತ. ಈಗ ಈ ಚುನಾವಣೆಯಲ್ಲಿ ಅವ್ರ ಮಗ ಮಾತ್ರ ಹೇಳ್ತಿದ್ದಾನೆ, ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ಜೆ ಡಿ ಎಸ್ ಇರ್ತಕ್ಕಂಥ ಬಹುತೇಕ ಶಾಸಕರು ಹೇಳ್ತಾರೆ, ಆ ಒಂದು ಸಮುದಾಯ ನಮ್ಗೆ ಓಟ್ ಕೊಡ್ಲಿಲ್ಲ, ಆ ಕಾರಣಕ್ಕೆ ನಾವು ಸೋತ್ವಿ, ಆ ಸಮುದಾಯ ಕಾಂಗ್ರೆಸ್ ಬೆಂಬಲಕ್ಕೆ ನಿಲ್ತು, ಹಾಗಾಗಿ ಅವ್ರು ಕಾಂಗ್ರೆಸ್ ಗೆದ್ರು ಅಂತ ಹೇಳಿಕೆಯನ್ನ ಪ್ರತಿಯೊಬ್ಬರು ಕೊಡಬೇಕಾಗುತ್ತೆ. ಸೊ ಹಾಗಾಗಿ ಈ ಚುನಾವಣೆ ಈ ಚುನಾವಣೆಯಿಂದಾದ್ರೂ ಕೊನೆಯ ಪಕ್ಷ ಕುಮಾರಸ್ವಾಮಿ ಅವರು ಎಚ್ಚೆತ್ಕೊಂಡ್ರೆ ಪಕ್ಷವನ್ನು ಉಳಿಸ್ಕೋಬಹುದು. ಈ ಕುಮಾರಸ್ವಾಮಿ ಮುಂದೆ ಇರ್ತಕ್ಕಂಥ ಆಪ್ಷನ್ಸ್ ಎರಡೇ, ಒಂದು ಅಹಿಂದ ವೋಟರ್ಸ್ನ ತನ್ನ ಜೊತೆಯಲ್ಲಿ ಕೊಂಡೊಯ್ಲಿಕ್ಕೆ ಅಹಿಂದ ಪರವಾಗಿ ನಿಲ್ತಕ್ಕಂಥದ್ದು, ಇಲ್ಲ ಅವರು ಸಂಪೂರ್ಣವಾಗಿ ದೂರ ಮಾಡ್ಕೊಂಡು ನನಗೆ ಅಹಿಂದ ವೋಟರ್ ಹೇಳಿದ್ರೆ ಮೊನ್ನೆ ನಾನು ಯಾವುದೇ ಮುಸಲ್ಮಾನ್ ನಂಬಿ ಚುನಾವಣೆಯನ್ನು ಮಾಡ್ತಾ ಇಲ್ಲ, ಯಾವುದೇ ಅಹಿಂದವನ್ನು ನಂಬಿ ನಾನು ಚುನಾವಣೆ ಮಾಡ್ತಾ ಇಲ್ಲ, ಅವ್ರ ಓಟ್ ನಮಗೆ ಬೇಡ ಅನ್ನೋ ಥರ ಮಾತಾಡಿದ್ರಲ್ಲ ಯಾರು, ಸಿ ಟಿ ರವಿ ಥರ, ಸುನೀಲ್ ಕುಮಾರ್ ಥರ, ಮಾತನಾಡಿದ್ರಲ್ಲ, ಅದೇ ಮಾತನ್ನ ಗಟ್ಟಿಯಾಗಿ ಮಾತನಾಡ್ತಾ ನಮಗೆ ಅವ್ರು ಓಟ್ ಅಗತ್ಯ ಇಲ್ಲ, ಅವ್ರು ಓಟ್ ಹಾಕಿದ್ರು ಕೇಳಲ್ಲ, ಹಾಕ್ತಿದ್ರು ನಾವು ಕೇಳಲ್ಲ ಅನ್ನೋ ಸ್ಥಿತಿಗೆ ಕುಮಾರಸ್ವಾಮಿ ಅವರು ಬಂದು ಗಟ್ಟಿಯಾಗಿ ನಾನು ಹಿಂದುತ್ವವಾದಿ ಅಂತ ಒಂದ್ ಸೈಡಲ್ಲಿ ನಿಲ್ಬೇಕು. ಸಂಪೂರ್ಣವಾಗಿ ಹಿಂದುತ್ವವನ್ನ ಎತ್ತಿಟ್ಕೊಂಡು ಹಿಂದುತ್ವದ ಬಗ್ಗೆ ಮಾತನಾಡ್ತಾ ಹಿಂದೂಗಳ ರಕ್ಷಣೆಗೆ ನಿಲ್ಬೇಕು. ಇಲ್ಲ ಅಂತ ಅಂದ್ರೆ ಅದರಿಂದ ಹೊರಗಡೆ ಬಂದು ಏನು ಹೈಂದ ಮತವರ್ಗ ಇದೆ, ಹೈಂದ ಮತ ನನಗೆ ಬೇಕು, ನಾನು ಅವ್ರ ಬೆಂಬಲಕ್ಕೆ ನಿಲ್ತೀನಿ ಅಂತ ಓಪನ್ ಆಗಿ ಹೇಳಬೇಕು. ಅದನ್ನ ಬಿಟ್ಟು ಮಧ್ಯದಲ್ಲಿ ನಿಂತ್ಕೊಂಡು ಆ ಕಡೆ ಹೈಂದನೂ ಇಲ್ಲ, ಈ ಕಡೆ ಹಿಂದುತ್ವನೂ ಇಲ್ಲ, ಹಿಂದುತ್ವವನ್ನು ಸಂಪೂರ್ಣವಾಗಿ ನಂಬುವಾಗಿಲ್ಲ, ಈ ಕಡೆ ಹೈಂದವನ್ನು ಸಂಪೂರ್ಣವಾಗಿ ನಂಬುವಾಗಿಲ್ಲ ಅಂತ ಆ ಕಡೆ ಈ ಕಡೆ ಎರಡು ದೋಣಿಯಲ್ಲಿ ಕಾಲಿಟ್ಕೊಂಡ್ರೆ ಈಗ ನಿಖಿಲ್ ಕುಮಾರಸ್ವಾಮಿಗೆ ಬಂದಿರತಕ್ಕಂಥ ಸ್ಥಿತಿ ಕರ್ನಾಟಕದ ಎಲ್ಲ ಜೆ ಡಿ ಎಸ್ ಶಾಸಕರಿಗೂ ಬರುತ್ತೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ ವೀಕ್ಷಕರೇ. ಸೊ ಕುಮಾರಸ್ವಾಮಿ ಯಾವ ನಿರ್ಧಾರವನ್ನು ತಗೊಳ್ತಾರೆ ಅದ್ರ ಮೇಲೆ ಮುಂದಿನ ಜೆ ಡಿ ಎಸ್ ಭವಿಷ್ಯ ನಿಂತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.